ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಪ್ರತಿದಿನ ಇದೇ ಸಮಯದಲ್ಲಿ ತಮಗೆಲ್ಲ ದೇವಲ್ ಗಾಣಗಾಪುರ ಅಂದರೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ದೇವಲ್ ಗಾಣಗಾಪುರದಲ್ಲಿ ಶ್ರೀ ದತ್ತ ಮಹಾರಾಜರ ಪೂಜಾ ಕಾರ್ಯಕ್ರಮದ ಶಾರ್ಟ್ಸ್ಗಳನ್ನು ಮಾಡಿ ತಮಗೆ ಆ ದೇವರ ದರ್ಶನ ಮಾಡಿಸ್ತಕ್ಕಂಥ ಅವಕಾಶ ಆ ದತ್ತ ಮಹಾರಾಜ ನಮಗೆ ಕಲ್ಪಿಸಿರೋ ಪ್ರಯುಕ್ತ ತಮಗೆಲ್ಲ ಶಾರ್ಟ್ಸ್ ಮೂಲಕ ಅವರ ದರ್ಶನನ, ಪೂಜಾ ದರ್ಶನವನ್ನು ಮಾಡಿಸ್ತಾ ಇದ್ದೀವಿ. ಇವತ್ತು ಈ ಒಂದು ವಿಡಿಯೋ ಮೂಲಕ ತಮಗೆ ವರದಿ ಸಲ್ಲಿಸೋದು ಅಥವಾ ತಮಗೆ ಅರ್ಪಿಸೋದೇನೆಂದರೆ, ಇವತ್ತು ಗುರುಪೂರ್ಣಿಮೆ ಇರೋ ಕಾರಣ ದತ್ತ ಮಹಾರಾಜನ
ದೇವಾನಂದ ಸಂವತ್ಸರಸ್ತಾಭಯೋದಾಭ್ಯೋಮ ಯಜ್ಞೋಪವೀತಾದೆ ಸಮರ್ಪಯಾಮಿ ಆಚಮನೀಯಂ ಸಮರ್ಪಯಾಮಿ. ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠ ಚಂದನಂ ಪ್ರತಿಗೃಹ್ಯತಾಂ. ಓಂ ಗುರುರ್ಭುವಃ ಸದ್ಗುರು ಶ್ರೀಪಾದ ಶ್ರೀವಲ್ಲಭ ನರಸಿಂಹ ಸರಸ್ವತಿ ದತ್ತಾತ್ರೇಯದೇವತಾಭ್ಯೋ ನಮಃ. ವಿಲೇಪನಾರ್ಥೇ ಗಂಧನಂ ಸಮರ್ಪಯಾಮಿ. ಓಂ ಯವಾಸ್ತಮೇ ಮಾಘಾಸ್ತಮೇ ಶರಾಸ್ತಮೇ ಗುಡ್ಗಾಸ್ತಮೇ ಗೋಧೂಮಾಸ್ತಮೇ ಮಧುರಾಸ್ತಮೇ ಪ್ರಿಯಂಗವಸ್ತಮೇ ನಮಸ್ತಮೇ ಧಾಮಾಕಾಸ್ತಮೇ. ಓಂ ಭೂರ್ಭುವಃ ಸದ್ಗುರು ಶ್ರೀಪಾದ ಶ್ರೀವಲ್ಲಭ ನರಸಿಂಹ ಸರಸ್ವತಿ ದತ್ತಾತ್ರೇಯದೇವತಾಭ್ಯೋ ನಮಃ. ಅಲಂಕಾರಾರ್ಥೇ ಅಕ್ಷತಾಂ. ಓಂ ಹೇವ ಭೋಗೈಶ್ವರ್ಯೇ ಜಾತಾ ಜಾವಯಃ ಮಾಲ್ಯಾದೀನ ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಹರಯೇ ನಮಃ,
ಶ್ರೀಕೃಷ್ಣಾಯ ನಮಃ,
ಕೂರ್ಮಾಯ ನಮಃ, ವರಾಯ ವಾಮನಾಯ ನಮಃ, ರಾಮಾಯ ನಮಃ, ಕೃಷ್ಣಾಯ ನಮಃ, ಕಲ್ಕಿನೇ ನಮಃ, ದಶಾವತಾರ ಸಾಂಗಾಯ
ನಮಃ, ನರಸಿಂಹಾಯ ನಮಃ, ಪರಶುರಾಮಾಯ ನಮಃ, ಶ್ರೀರಾಮೇಭ್ಯೋ ನಮೋ ನಮಃ.
ಅನಸೂಯಾಸುತೋ ದತ್ತೋ.
ದೇವಸ್ಥಾನದಲ್ಲಿ ಹಲವಾರು ಪೂಜಾ ಕಾರ್ಯಕ್ರಮಗಳು ನಡೆದಿರುವುದನ್ನು ತಮಗೆ ದರ್ಶನ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಎಲ್ಲ ವಿಡಿಯೋಗಳು ತಮಗೆ ಅರ್ಪಿಸಿ ಪ್ರತಿಯೊಂದು ಪೂಜೆದ ಕ್ಷಣಗಳನ್ನು, ದತ್ತ ಮಹಾರಾಜನ ಪ್ರತಿಯೊಂದು ದರ್ಶನದ ಕ್ಷಣಗಳನ್ನು ತಾವೆಲ್ಲ ನೋಡಿ ಆನಂದಿಸಿ ಭಕ್ತಿ ಪರವಶರಾಗಿ ದತ್ತ ಮಹಾರಾಜನಲ್ಲಿ ಮನಮುಟ್ಟಿ ಬೇಡ್ಕೊಳ್ಳಿ. ನಿಮಗೆಲ್ಲ ದೇವರು ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯ ಎಲ್ಲ ಕೊಟ್ಟು ದತ್ತ ಮಹಾರಾಜ ಸದಾ ಕಾಪಾಡ್ತಾನೆ. ಪ್ರತಿದಿನ ರಾತ್ರಿ ಹೊತ್ತಿನಲ್ಲಿ ನಾವು ನಿದ್ದೆಗೆ ಜಾರುವಾಗ ದತ್ತ ಮಹಾರಾಜನ ನೆನೆಸ್ಕೊಂಡು ನಾವು ಸದಾ ಅವರಿಗೆ ಶಾರ್ಟ್ಸ್ ಮಾಡಿ ಅವ್ರಿಗೆ ದರ್ಶನ ಮಾಡಿ ತಮಗೆಲ್ಲ ದರ್ಶನ ಕೊಡಿಸ್ತಾ ಇದ್ದೀವಿ. ಇವತ್ತು ನಾವು ಈ ವರದಿ ಅಂದರೆ ಈ ವಿಡಿಯೋಗಳ ಮೂಲಕ ತಮಗೆ ದತ್ತ ಮಹಾರಾಜನ ದರ್ಶನದ ಒಂದು ಅವಕಾಶನ ದತ್ತ ಮಹಾರಾಜ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ತಮಗೆ ಈ ಒಂದು ವರದಿಯ ಮೂಲಕ ಅಥವಾ ಈ ಒಂದು ದತ್ತ ಮಹಾರಾಜನ ಪೂಜಾ ವರದಿಯ ಮೂಲಕ ತಮಗೆ ಈ ಒಂದು ದತ್ತ ಮಹಾರಾಜನ ದರ್ಶನ ತಮಗೆಲ್ಲ ಆಗಲಿ ಅಂಥೇಳಿ ಆ ಮಹಾರಾಜನಲ್ಲಿ ಪಾದ ಮುಟ್ಟಿ ನಮಸ್ಕರಿಸಿ ಈ ಒಂದು ದರ್ಶನದಿಂದ ತಮಗೆಲ್ಲ ದೇವರು ಒಳ್ಳೆಯದು ಮಾಡಲಿ ಅಂಥೇಳಿ ಈ ಒಂದು ವರದಿ ಮೂಲಕ ತಮಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.